ಇದು ಚಮಚ ಬೇಡ ಗೈಡ್ಸ್, ಬರೀ ಇದೇ ಇದೆ ಗೈಡ್ಸ್.
ಗೈಸ್ ನೋಡಿ ಹೇಗ್ ನಿಂಬೆ ಹಣ್ಣು ತೆಗಿತಿದ್ದಾರೆ. ಹನ್ನೆರಡು ಎಕರೆ ಹೊಲ ಇದೆ ಗೈಸ್ ನಮ್ದು, ಬನ್ನಿ ಎಲ್ಲ ತೋರಿಸ್ತೀನಿ. ಹನ್ನೆರಡು ಎಕರೆ ಹೊಲ ಇದೆ ಗೈಸ್ ನಮ್ದು, ಬನ್ನಿ ಎಲ್ಲ ತೋರಿಸ್ತೀನಿ. ಅಜ್ಜಿ ಗೈಸ್ ನಾವಿವತ್ತು ಹೋಗ್ತಾ ಇದೀವಿ ನಮ್ ಹೊಲಕ್ಕೆ, ಬನ್ನಿ ಗೈಸ್ ಹೋಗಿ ಎಂಜಾಯ್ ಮಾಡ್ಬಿಟ್ ಬರೋಣ.
ಬನ್ನಿ ಗೈಸ್. ಗೈಸ್ ನಾನಂತೂ ಅಲ್ಲೇ ಸ್ನಾನ ಮಾಡ್ತಿದ್ದೀನಿ.
ಹಾ ಗೈಸ್ ಬನ್ನಿ, ನಿಮ್ಗೆಲ್ಲಾನು ತೋರಿಸ್ತೀನಿ ನಾನು, ಬನ್ನಿ ನೀವು ಬನ್ನಿ ಗೈಸ್,
ಬನ್ನಿ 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 ಗೈಸ್, ಬನ್ನಿ ಗೈಸ್, ಬನ್ನಿ ಬನ್ನಿ ಬನ್ನಿ. ನೋಡಿ ಗೈಸ್, ನಾವು ಎಲ್ಲಿ
ಹೊಲಕ್ ಹೊಲಕತ್ತಿದೇನು ಮನ್ ಮನ್
ನೋಡಿ ಗೈಸ್, ನಾವು ಹೊಲಕ್ಕೆ ಹೊಲಕ್ಕೆ ಕೊಟ್ಟಿವು. ಬನ್ನಿ
ಬನ್ನಿ.
ಗೈಸ್ ನೋಡ್ರಿ ಗೈಸ್, ಹೋಗ್ತಿದೀವಿ ಹೊಲಕ್ಕೆ.
ಬನ್ನಿ ಗೈಸ್,
ಬನ್ನಿ ಬನ್ನಿ ಗೈಸ್.
ನಾವು ನಡೀತಿದ್ದೇವು.
ನೋಡ್ರಿ ಗೈಸ್ ನಾವ್ ಬಂದ್ವಿ ನಮ್ ಹೊಲಕ್ಕೆ, ಬನ್ನಿ ಗೈಸ್ ನಾವು ಫುಲ್ ಎಂಜಾಯ್ ಮಾಡೋಣ. ನೋಡ್ರಿ ಗೈಸ್ ಹೆಂಗ್ ಬರ್ತಿದಾರೆ ಎಲ್ರು.
ನೋಡ್ರಿ ಗೈಸ್, ನಾವು ಜಳಕ ಮಾಡಿ ಬ್ಯಾಟ್ ಬಾಲ್ ಆಡ್ತು.
ಗೈಸ್ ಫುಲ್ ಎಂಜಾಯ್ ಮಾಡೋಣ ಗೈಸ್, ಆಟ ಆಡ್ಕೊಂತ ಎಲ್ರು. ಗೈಸ್ ಇಲ್ಲಿ ನೋಡಿ, ಇದೆಲ್ಲ ನಮ್ದೇ ಹೊಲ ಗೈಸ್, ಇಲ್ಲಿ ನೋಡಿ ಇದು ಎಲ್ಲಾನು ನಮ್ದೇ ಗೈಸ್. ಗೈಸ್ ಹನ್ನೆರಡು ಎಕರೆ ಹೊಲ ಇದೆ ಗೈಸ್ ನಮ್ದು, ಬನ್ನಿ ಎಲ್ಲ ತೋರಿಸ್ತೀನಿ ಗೈಸ್.
ತರಿ ಬಸ್
ಗೈಸ್ ಇದೆಲ್ಲ ನಮ್ದೇ ನೋಡಿ ಗೈಸ್, ಇಲ್ಲಿ ನಿಂಬೆಹಣ್ಣು ಎಲ್ಲ ಬೆಳೆಸಿದಾರೆ, ಆಮೇಲೆ ಕಬ್ಬು ಎಲ್ಲ ನಮ್ದೇ ಗೈಸ್. ನೋಡಿ
ಗೈಸ್, ನಾವ್ ಇವಾಗ ಲಿಂಬಿಕಾಯಿ ಕಲೆಕ್ಟ್ ಮಾಡ್ತೀವಿ ನೋಡಿ.
ಯಾವ ಈ ಲೈನಿಲೆ ತುಂಬ್ಕೊಂಡು ಕುಂಡ್ರಸಾರ.
ಕಲೆಕ್ಟ್ ಮಾಡಕತ್ತಿದ್ದಾರೆ.
ಗೈಸ್ ಇವಾಗ ನಾವ್ ಏನೇನ್ ಮಾಡ್ತೀವಿ ಎಲ್ಲ ನೋಡಿ ಗೈಸ್.
ಗೈಸ್, ಊಟ ಮಾಡಕ್ಕೆ ರೆಡಿ ಮಾಡ್ತಾ ಇದ್ದಾರೆ ನೋಡ್ರಿ ಗೈಸ್.
ತೋರಿಸ್ ನನ್ಗೂ ಗೈಸ್.
ಇವೆಲ್ಲ
ನೋಡಿ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಫಸ್ಟ್ ಟೈಮ್ ಲೈವ್ ಬಂದಿದ್ದೀನಿ.
ಗೈಸ್ ನೋಡ್ರಿ ಗೈಸ್, ನಾವು ಊಟ ಮಾಡ್ತೀವಿ ಇವಾಗ.
ಬನ್ನಿ ಗೈಸ್ ಎಲ್ರು ಊಟ ಮಾಡೋಣ. ನಾಷ್ಟ ನಾಷ್ಟ ಗೈಸ್.
कोणाला म्हटलं
ಊಟ ಗೈಸ್. ಅಜ್ಜಿ ನಿನ್ ಫೋನ್ ಕೊಡು. ನೋಡ್ರಿ ನೋಡ್ರಿ ಗೈಸ್, ನೋಡ್ರಿ ಗೈಸ್, ಊಟ ಮಾಡೋಣ.
ಬರ್ರಿ ಗಾಯ್ಸ್, ಊಟ ಮಾಡೋಣ. ಚಪಾತಿ ಮುಂಜಾನೆ ಥೋಡೆ ಮಾಡಿ ಹಿಟ್ ಹಿಟ್ಟಿತ್ರ
ಎಲ್ರು ನೋಡಿ ಗೈಸ್.
गरम भारीच झालं तिकडे.
ಗೈಸ್ ನೋಡಿ ಫೋಟೋ ಶೂಟ್ ಮಾಡ್ಕೋತಿದ್ದಾರೆ. ನಾನಂತೂ ಫುಲ್ ಕುಣಿತಾ ಇದ್ದೀನಿ ಅವಾಗಿಂದನೂ ಸುಮ್ ಕುಂದ.
ನಾವ್ ಇವಾಗ ಹೋಗ್ತಾ ಇದೀವಿ ನಿಂಬಿಕೆ ಹರಿಯಕತ್ತ. ಬನ್ನಿ ಗೈಸ್, ಮಸ್ತ್ ನಿಂಬಿಕೆ ಹರಿಯೋಣ.
ನೋಡ್ರಿ ಹೋಗಮ್ಮ.
ಹಾ ನಡ್ರಿ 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 ನಡ್ರಿ.
ಇವ ನಂಗ ಖುಷಿ ನೀರವಲ್ಲ, ಹೆಂಗ್ ಹೋಗೋದು?
ಕೆಸರದಲ್ಲ, ನೀರಲ್ಲ, ಕೆಸರು.
ಚಪ್ಪಲೆಲ್ಲ ಹೊಲಸತ್ತ.
ವಾವ್, ಎಷ್ಟ್ ಚಂದಿದೆ ಇಲ್ಲಿ, ಚೆನ್ನಾಗಿದೆ ಇಲ್ಲಿ. ಬನ್ನಿ ಬನ್ನಿ, ಇವಾಗ ನಿಂಬೆ ಹಣ್ಣು ಕಿತ್ಕೊಳ್ಳೋಣ. ಗೈಸ್ ನೋಡಿ ಹೇಗ್ ನಿಂಬೆ ಹಣ್ಣು ತೆಗಿತಿದ್ದಾರೆ. ಚೆನ್ನಾಗಿದೆ ಗಾಯ್ಸ್ ಇಲ್ಲಿ. ಅಲ್ಲಿ ನೋಡಿ ಹೆಂಗ್ ನಿಂತಿದ್ದಾರೆ.
ಏನ್ ಅಲ್ಲಿ
ಎಷ್ಟು ಒಳಗದಿದು ಜಡಿಸ್ರು.
ಅಲ್ಲಿ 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 ತೆಗಿ.
ಅದಕ್ಕೆ ನೀ
ಆಮೇಲೆ
ಗಾಯ್ಸ್ ಮುಳ್ಳು ಜಾಸ್ತಿ ಇದೆ ಗಾಯ್ಸ್ ಇಲ್ಲಿ.
ಹಿಡಿಯರದು.
ಆಮೇಲೆ ಚಿನ್ನಿ ಹಂಗೆ ಹಿಂದ್ ಹೋಗಿ ಗಿಡ ಹೆಂಗ ತೋರ್ಸ್, ನಾವ್ ಎಲ್ಲಿ ಹೋಗಿದ್ವಿ ಅನ್ನೋದು ತೋರ್ಸ್.
ಹಾ ಯಾವಾಗ ಹಿಡಿತೀನಿ ಹಂಗೆ ನಾನು.
ಹೋಗಿ ಹಿಂದೆ ಈಗ ಗೊತ್ತಾಗ ಹೇಳ ಹಂಗೆ ನೋಡಿ ಗೈಸ್ ಎಲ್ಲಿ ಹೋಗಿದಾವ.
ಹುಳ ಇರ್ತಾವ ಅಂತ ಇಲ್ಲಿ.
ಪನ್ನಾಸ್ ಹಿಡ್ದಿಲ್ಲ.
ಗಾಯ್ಸ್ ನೋಡಿ ಗಾಯ್ಸ್, ಇಲ್ಲಿ ಎಲ್ಲಿ ಸೇರಿದೀವಿ ನಾವು.
ಹ್ಮ್ ಹೇಳಿ.
ಎಷ್ಟು ದೊಡ್ಡದಿದೆ ನೋಡಿ ಗಾಯ್ಸ್ ಇಲ್ಲಿ. ಇಲ್ಲಿ ಎಷ್ಟು ಬಿದ್ದಾವ ನೋಡಿ, ತಗೋಲ್ಲ.
ಅಲ್ಲಿ ಬಿದ್ದ ಸುಮಕ ಅಲ್ಲಿ.
ಎಲ್ಲಿ ತಗೋಲ್ಲ. ಏ ಅಲ್ಲಿ ಎಷ್ಟು ಮಸ್ತ್ ಅದ, ಅದು ತಗೋಲ್ಲ. ಕೋಮಲಕ್ಕ ಹಿಡಿ. ಏ ಎಷ್ಟು ಮಸ್ತ್ ಸಿಕ್ಕು ನೋಡಿ ಇಲ್ಲಿ. ತಗೋ ಇವೆಲ್ಲ ತಗೋ. ಹಿಡಿ ಕೋಮಲಕ್ಕ ತಗೋ.
ಏ ಅಲ್ಲಿ ಮ್ಯಾಲೆ ನಿನ್ ತಲಿ ಮೇಲೆ ನೋಡ್ ನಕ್ಕಿ ಎರಡವ ನೋಡವ್ ತಗೋ, ಹಸಿರು ಗ್ರೀನ್ ಅನ್. ಹ್ಞೂ
ಎಲ್ಲಿಡ್ಲಿ?
ತಗೋ, ಹಂಗೆ ಹಿಡ್ಕೊ ಕೈಯಾಗೆ. ಏ ಚಿನ್ನಿ ಅಲ್ಲಿ ಎಲ್ಲೋ ಎಲ್ಲೋ ಬಿದ್ದಾವ ನೋಡು, ಅವೆಲ್ಲ ತಗೋ. ಇವು ತೋರಿ ಇಲ್ಲಿ ಎಲ್ಲ ಅವ ನೋಡು.
ಮಮ್ಮಿ ಬಾ ಮಮ್ಮಿ ಇಲ್ಲಿ. ಮಮ್ಮಿ ನಾವಿಲ್ಲಿ ಭಾಳ ಸಿಕ್ಕಾಕೊಂಡ್ ಬಿದ್ದೀಯೋ. ಎಲ್ಲಿದಿ ಮಮ್ಮಿ? ಮಮ್ಮಿ
ಬಾ ಬಾ ಇಲ್ಲಿ ಒಳಗ ಗಿಡದಾಗ ಸಿಗ್ಬಿದ್ದಾರ.
ಟೆಂಪಲ್
ಏ ಅಲ್ಲಿ ಭಾಳ ಅದಾರ ಇಲ್ಲಿ ನಿಂಬಿಕಾಯಿ ನಡ್ಬರ್ಕ ಹೊಡ್ದೋಗ ಚಿನ್ನಿ ತೆಗಿ. ಮತ್ತ ಅವ್ರಿಗೆ ಗೊತ್ತಾಗಲ್ಲ ಇವ್ರೇ ಮಾಡ್ಯಾರ.
ಡುಮ್ಮಿ ಹೈಯರ್ ಡುಮ್ಮಿ ಹೈಯರ್ ಡುಮ್ಮಿ. ಅಜ್ಜಿ ತಗೋ ಅಜ್ಜಿ, ಎಲ್ಲ ತಗೋ ತಗೋರು ಫಾಸ್ಟ್ ಫಾಸ್ಟ್.
ಹಾಕ್ರಿ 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 ಹಾಕ್ರಿ, ಬರಬರ ಹಾಕ್ರಿ. ಪಟ ಪಟ ಕಡೀರಿ, ಮುಳ್ಳು ಕಡ್ಕೋಬೇಡ್ರಿ, ಮುಳ್ಳು ಚುಚ್ಕೋಬೇಡ್ರಿ ಕೈಯಾಗ. ಸಾವ್ಕಾಸ್, ಮುಳ್ಳು ಚುಚ್ಕೋಬೇಡ್ರಿ ಕೈಯಾಗ. ಸಾವ್ಕಾಸ್ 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 ಸಾವ್ಕಾಸ್.
ಹುಳಾರು
ಏ ನೋಡ್ರಿ ಆ ಕಡೆ ನೋಡ್ರಿ.
ಟಾವೆಲ್ ತೆಗಿ, ಟಾವೆಲ್ ಪಜ್ಜಳ ಈ ಕಡೆ ಬನ್. ಕೆಸರು ಮಾಡ್ಬೇಡ ಒಟ್ಟ.
ಹಲೋ ಗೈಸ್, ನೋಡ್ರಿ ಹೆಂಗ್ ಮನ್ಕೊಂಡಿದ್ದಾರೆ.
ನೋಡಿ ಗೈಸ್, ನಮ್ಮ ಅಕ್ಕ ಅಲ್ಲಿ ಪಾತ್ರೆ ತೊಳಿತಾ ಇದ್ದಾರೆ.
ಗೈಸ್ ನೋಡಿ ಗೈಸ್, ಪ್ಲೇಟ್ ನೋಡಿ ಅಲ್ಲಿ ಹೆಂಗ್ ಹೋಗ್ತಾ ಇದೆ, ನೀರಲ್ಲೇ ಹೋಗ್ತಾ ಇದೆ. ಅವಾಗಿಂದಾನು ಹೋಗ್ತಿದಾವೆ. ಗೈಸ್ ನೋಡಿ ಪ್ಯಾಕ್ ಮಾಡ್ತಾ ಇದಾರೆ, ಇವಾಗ ಹೋಗ್ತಾರೆ. ಏ ಹೋಗ್ತೀವಿ ಗೈಸ್ ಇವಾಗ, ಬನ್ನಿ ನಾವು. ಚಂದ ಹೊಡೆಯಲಾಗ್ಯದ ಹಿಂದೋಗಿನ.
ಮನೆಗೆ ಹೋಗ್ತಾ ಇದಾರೆ ಗೈಸ್. ಕ್ರಿಕೆಟ್ ಆಡ್ತಾ ಗೈಸ್. ಇಲ್ಲಿ ನೋಡಿ, ಪದೇ ಪದೇ ಎತ್ಕೊಂಡು ಹೋಗ್ತಾರೆ, ಮತ್ತೆ ಅವ್ರು ಹೇಳ್ತಾರೆ ಮತ್ತೆ ಅಲ್ಲೇ ಇಡ್ರಿ. ಪದೇ ಪದೇ ಆ ಕಡೆ ಹೋಗ್ತಾರೆ, ಈ ಕಡೆ ಬರೋದ್ ಮಾಡ್ತಾ ಇದಾರೆ ಗೈಸ್. ಇವಾಗ ನೋಡಿ ಮತ್ತೆ ಪಪ್ಪ ಊಟ ಮಾಡ್ತಾರಂತೆ. ಇವಾಗ ಇವಾಗ ಪಪ್ಪ ಅವ್ರಿಗೆ ಊಟ ಕೊಡ್ತಾರೆ, ಆಮೇಲೆ ಹೋಗ್ತಾರೆ ಗೈಸ್. ಅಲ್ಲಿ ನೋಡಿ ಅಜ್ಜಿ ರೆಡಿಯಾಗಿ ನಿಂತಿದ್ದಾರೆ ಆಲ್ರೆಡಿ. ಇವ್ರು ನಮ್ಮ ಹೊಲದಲ್ಲಿ ಕೆಲಸ ಮಾಡ್ತಾರೆ.
ಏ ಅಪ್ಪು, ನೀ ಬ್ಯಾಟಿಂಗ್ ಮಾಡು. ಸಾಕ್ ಫೋನ್.
ಸ್ಟಾರ್ಟ್.
ಫುಲ್ ಆ ಗಿಡದ ಮೇಲೆ ಹೋಗ್ಬೇಕು, ಆಮೇಲೆ ತಗೋ.
ತಗೋರ ಬಾಲರ ಹಿಡೀರಿ, ಸೂಪರ್ ಹೊಂಟದದು. ಇವ್ ಬೀಳ್ತೆ ಗೋತಿ ಬೀಳ್. ಏ she guys ನೋಡಿ, ಎಟ್ ಶೀ ಎಟ್ ಗಲೀಜ್ ಮಾಡ್ತಿದ್ದಾನೆ ನೋಡಿ. ಟುಮಿ
ಇಲ್ಲಿ ತೆಗಿ, ಇಲ್ಲಿ ದೊಡ್ಡ ಕಡೆ ಬರ್ತಾನೆ.
ನಾ ಬಾಲ್ ತಗೊಳಲ್ಲ
ಮುಂದಿಡಿ, ನಾ ಭೀ ಬರ್ಬೇಕು.
ಗಾಯ್ಸ್. ನಾವು ಮನೆಗೆ ಹೋಗ್ತಿದೀವಿ ನೋಡಿ ಗಾಯ್ಸ್. ಇದು ಲಾಸ್ಟ್ ಗಿಡ. ಹಾ, ಸ್ವಲ್ಪ ಮುಂದೆ ಹೋಗಿ.
ತ್ರೀ ಡೇಸ್ ನಾವು ಆಗಿದ್ದಿಲ್ಲ.
ಹೈ ಗಾಯ್ಸ್, ನಾವ್ ಇವಾಗ ಬಾಂಡೆ ಆಟ ಆಡ್ತಿದೀವಿ ನೋಡ್ರಿ ಗಾಯ್ಸ್.
ಬನ್ನಿ ಗಾಯ್ಸ್, ಬನ್ನಿ, ಇಟ್ಟಿಟ್ಟು ಸಣ್ಣ ಆಡ್ತೀವಿ ಗಾಯ್ಸ್.
ನೋಡ್ರಿ ಗಾಯ್ಸ್, ಇವಾಗ ನೋಡ್ರಿ ಗಾಯ್ಸ್, ನಾವ್ ತೋರಿಸ್ತೀವಿ ನೋಡ್ರಿ.
ಉಳ್ಳಾಗಡ್ಡಿ ಬಿ ಎಲ್ಲ ಟೊಮೊಟೊ ಬಿ ಅದ. ಹಾ, ಮಾಡ ಬಾ.
ನಡೀತು ನಡೀತು, ಏನು ಅದೇನು ಪ್ರಾಬ್ಲಮ್ ಆಗಲ್ಲ.
ಗೈಸ್, ನೋಡ್ರಿ ಗೈಸ್, ಮಿಕ್ಸ್ ಮಾಡ್ತಾ ಇದೀನಿ. ಕೊಡು, ಪ್ಲೇಟ್ ಕೊಡು. ತೊಳಿ ಭಾಳ ಆಗ್ತದ ನಂಗ.
ಹಿಂಗೆ ಮಾಡ್ರಿ ಬರ್ತಾರೆ ಯಾಕೆ
ಭಾಳ. ಗೈಸ್, ಬೇಲ್ಪುರಿ ಮಾಡಿದ್ದೀವಿ ಗೈಸ್.
ಅಲ್ಲಿ ದೊಡ್ಡಪ್ಪಗ್ನು ಕೊಡ್ರಿ ನೀವು ಬೇಳ್ಪುರಿ.
ಗೈಸ್, ಮಸ್ತ್ ಆಗಿದೆ ಗೈಸ್.
ಬಂದ್ ತಿನ್ರಿ ಗೈಡ್ಸ್, ಅದೇ ಇದೇ ತಿನ್ರಿ ಗೈಡ್ಸ್, ಏನೋ ಇದ್ರ ಮಾಡ್ಬೇಡ್ರಿ ಗೈಡ್ಸ್. ಗೈಡ್ಸ್ಗಳು ನಮ್ಗೆ ಕೊಡಲಾಗ್ಯಾರ, ತಾವೇ ತಿನ್ಲತ್ತಾರ ಗೈಡ್ಸ್.
ಗೈಸ್, ಇರಿ ಗೈಸ್.
ಪ್ಲೇಟ್ಗಳು ಅವ ನಿಮ್ಮಲ್ಲಿ?
ಹಾ.
ಪ್ಲೇಟ್ಸ್ ಹಾಕೊಡ್ರಿ ಗೈಡ್ಸ್ ನೋಡೋಣ, ನಿಮ್ಮ ನಿಮ್ದು ಹೆಂಗದ ಗೈಡ್ಸ್ ನೋಡ್ತೇವೆ.
ಅವ ನಿಂದು. ಭಾಳ.
ಭಾಳ ಆಕ್ರತೆ ಪ್ಲೇಟ್ ಕೆಟ್ಟವ.
ಹಾಂ, ಪ್ಲೇಟ್ ಭಾಳ ಐತಿ ಗೈಡ್ಸ್.
ಸಾರಿ ಗೈಸ್.
ಇದು ಚಮಚ ಬೇಡ ಗೈಡ್ಸ್, ಬರೀ ಇದೇ ಇದೆ ಗೈಡ್ಸ್. ಭಾಳ ತುಂಬ್ತದ ಗೈಡ್ಸ್, ಹೊಟ್ಟೆನ ತುಂಬ್ತದ.
ಹೌದ್ರಿ ಗೈಸ್.
ಹ್ಞೂ ಗೈಡ್ಸ್, ಭಾರಿ ಗೈಡ್ಸ್,
ಹ್ಮ್.
ಮಸ್ತ್ ಅಲ್ರಿ ಗೈಸ್?
ಮಸ್ತ್ ಗೈಡ್ಸ್.
ಹಾ, ಆಯ್ತ್ರಿ.
ಅದು ಮಿಕ್ಸ್ ಮಾಡೋಕೇನ?
ಹ್ಮ್, ಮಾಡ್ ಮಾಡ್.
ಅದು ಮಿಕ್ಸ್ ಮಾಡ್ಕೊಡ.